ಲಕ್ಕಿ ಭಾಸ್ಕರ್ movie ಸ್ಟೈಲ್ನಲ್ಲಿ 4 ಕೋಟಿ ರೂಪಾಯಿ ಲೂಟಿ ಹೊಡೆದಿದ್ದಾರೆ. ರಾಜಸ್ಥಾನದಲ್ಲಿ ICICI ಬ್ಯಾಂಕ್ನಲ್ಲಿ ಕೋಟಿ ಕೋಟಿ ಲೂಟಿ ಹೊಡೆದಿರುವಂತಹ ಘಟನೆ ಇದು. 4 ಕೋಟಿ ರೂಪಾಯಿ ಲೂಟಿ ಮಾಡಿದಂತ bank manager ಸಾಕ್ಷಿ ಗುಪ್ತಾ ಅನ್ನುವಂಥವ್ರು ಈ ರೀತಿಯಾಗಿ ಮಾಡಿರೋದು. 41 ಗ್ರಾಹಕರ 110 ಖಾತೆಗಳಿಂದ 4 ಕೋಟಿ 58 ಲಕ್ಷ ರೂಪಾಯಿ ಕಳವು ಮಾಡಲಾಗಿದೆ. ಹಣ ಡ್ರಾ ಮಾಡೋದಕ್ಕೆ ಅಂತ ಫೋನ್ ನಂಬರ್ ಬದಲಾಯಿಸಿದ್ರು ಈ ಸಾಕ್ಷಿ ಗುಪ್ತಾ ಅನ್ನೋದು ಗೊತ್ತಾಗಿದೆ. ಗ್ರಾಹಕರ ಹಣ ಕದ್ದು ಷೇರು ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಿದ್ದಂಥ ಲೇಡಿ ಈಗ ಅಂಧರಾಗಿರೋದು. ನೀವು ಲಕ್ಕಿ ಭಾಸ್ಕರ್ ಸಿನಿಮಾವನ್ನ ನೋಡಿರ್ತೀರಾ, ಯಾವ ರೀತಿಯಾಗಿ ಅವರು ದುಡ್ಡು ಮಾಡ್ತಾ ಇರ್ತಾರೆ, ಕಮಿಷನ್ ಹಣದಿಂದಾಗಿ ಕೋಟ್ಯಧಿಪತಿ ಆಗಿರ್ತಾರೆ ಅಂತೇಳಿ. ಅದೇ ಸ್ಟೈಲ್ನಲ್ಲಿ ಇಲ್ಲಿ ಹಣ ಕೋಟಿ ಕೋಟಿ ಹಣವನ್ನ ಲೂಟಿ ಹೊಡೆಯೋದಕ್ಕೋಗಿ ಈಗ ತಗ್ಲಾಕೊಂಡಿದ್ದಾರೆ. ಹಣ ಡ್ರಾ ಮಾಡೋದಕ್ಕೆ ಅಂತಾನೆ ಫೋನ್ ನಂಬರ್ ಕೂಡ ಬದಲಾಯಿಸಿದ್ರು ಸಾಕ್ಷಿ ಗುಪ್ತಾ ಅನ್ನೋದು ಗೊತ್ತಾಗಿದೆ. ಗ್ರಾಹಕರ ಹಣವನ್ನ ಕದ್ದು ಷೇರು ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂದಾಗಿದ್ರು, ಇವರೀಗ ಅಂಧರಾಗಿರೋದು. ರಾಜಸ್ಥಾನದಲ್ಲಿ ನಡೆದಿರುವಂತಹ ಘಟನೆ ಇದು. ICICI ಬ್ಯಾಂಕ್ನಲ್ಲಿ bank manager ಸಾಕ್ಷಿ ಗುಪ್ತಾನೇ ಈ ರೀತಿಯಾಗಿ ಮಾಡಿರೋದು. ಸದ್ಯ ಪೊಲೀಸರ ವಶದಲ್ಲಿದ್ದಾರೆ ಈ ಮ್ಯಾನೇಜರ್ ಸಾಕ್ಷಿ ಗುಪ್ತಾ.